ನೀವು ಸ್ಟ್ರಕ್ ಆದ್ರಿ ಹುಕ್ಕೇರಿ ಒಳಗೆ.
ಇಲ್ಲ, ಅವರು ಆ ರೀತಿ ಪ್ಲ್ಯಾನಿಂಗ್. ಈಗ ಮೊದಲು ಏನು ಮಾಡಿದರು, ಇವತ್ತು ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಘೋಷಣೆ ಮಾಡಿದ್ರು. ಅಲ್ಲೇನು ಮಾಡುವಂಥ ಅವಶ್ಯಕತೆ ಇದ್ದಿರ್ಕಿಲ್ಲ. ಅವರಿಗೆ ಒಂದು ಗಮ್ಮಿಂಡಿತ್ತು. ಹುಕ್ಕೇರಿ ತಾಲೂಕಾ ದಿವಂಗತ ಉಮೇಶ್ ಕತ್ತಿಯವರು ತೀರಿ ಹೋದ ನಂತರ ಖಾಲಿಯಾಗಿದೆ, ಅದನ್ನು ಒಂದು ತೊಗೊಳ್ಬೇಕು ಅನ್ನೋಂಥ ವಿಚಾರದಾಗ ಅವ್ರಿಗೆ ಒಂದು ಗಮ್ಮಿಂಡಿತ್ತು. ಅದನ್ನು ಅವರ ಶತಾಯಗತಾಯ ಪ್ರಯತ್ನ ಮಾಡಿದ್ರು ಪ್ರಯತ್ನ ಮಾಡಿದ್ರು. ಅಲ್ಲಿಂದ ನಮ್ಮ ನನ್ನ ತಾಲೂಕಿನ ದೇವರುಗಳು, ಈ ದೇವುಗಳು ನಮ್ಮ ತಾಲೂಕಿನಾಗ ಬೇಡ ಅನ್ನೋ ಸಲುವಾಗಿ ಇವತ್ತು ದಿವಸ ಒದ್ದು ಓಡಿಸೋ ಕೆಲಸ ಮಾಡಿದ್ರು. ಆ ಪ್ರಕಾರ ಒದ್ದು ಓಡಿಸಿದ್ರು. ಆ ಒದ್ದು ಓಡಿಸೋದ್ರ ಮುಖಾಂತರ ಇವತ್ತು ಮುಂದೆ ಸಂಗಮ್ ಫ್ಯಾಕ್ಟ್ರಿ ಎಲೆಕ್ಷನ್ ಬಂತು. ಅದು ಮತ್ತು ಆಗ ಅದಾಗಿ ಒಂದು ವಾರದಾಗ ಸಂಗಮ್ ಫ್ಯಾಕ್ಟ್ರಿ ಎಲೆಕ್ಷನ್ ಬಂತು. ಸಂಗಮ್ ಫ್ಯಾಕ್ಟ್ರಿ ಎಲೆಕ್ಷನಲ್ಲಿ ಸಹಿತ ನಾನೇ ಮುತುವರ್ಜಿ ವಹಿಸಿ ಅಲ್ಲಿ ಇವತ್ತು ದಿವಸ ರಾಜೇಂದ್ರ ಪಾಟೀಲರು ಮೊದಲು ಅಧ್ಯಕ್ಷರಿದ್ದರು, ಈಗೂ ಮೊನ್ನೆನೂ ಅವರೇ ಆಗಿದ್ದಾರೆ. ಆದರೂ ಸಹಿತ ಅಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ಹದಿನಾಲ್ಕು ಹದಿನಾಲ್ಕು ಸ್ಥಾನಗಳನ್ನು ವಿರೋಧ ಮಾಡೋದ್ರ ಮುಖಾಂತರ ಇವತ್ತು ದಿವಸ ಸಂಸ್ಥೆ, ನಮ್ಮ ತಾಲೂಕಿನ ಸಂಸ್ಥೆ ವ್ಯವಸ್ಥಿತವಾಗಿ ಇರಲಿ ಅನ್ನುವಂಥ ದೃಷ್ಟಿಯಿಂದ ಇವತ್ತು ದಿವಸ ಅವಿರೋಧವಾಗಿ ಮಾಡಿದ್ದೀವಿ. ಅದು ವ್ಯವಸ್ಥಿತವಾಗಿ ರಾಜೇಂದ್ರ ಪಾಟೀಲ್ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಅದರ ನಂತರ ಇದು ಡಿ ಸಿ ಸಿ ಬ್ಯಾಂಕ್ ಅಂದರೆ ಎಲ್ಲಿಯೂ ನಮ್ಗೆ ಅಳಿಗಾಡೋಕ್ಕೆ ಸೌಡ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಅವರು ಇರೋದ್ರಿಂದ, ಅಧಿಕಾರಿಗಳು ಅವ್ರ ಮಾತು ಕೇಳೋದ್ರಿಂದ ನನಗೂ ಇರ್ಬೋದು, ಲಕ್ಷ್ಮಣ್ ಸವದಿ ಇರ್ಬೋದು, ಇನ್ನೊಬ್ರಿಗೆ ಇರ್ಬೋದು, ಎಲ್ಲರೂ ಎಲ್ಲಿಯೂ ಅಳಿಗಾಡೋಕೆ ಆಗಬಾರ್ದು ಅನ್ನೋ ಸಂಥದ್ದು ನಮ್ಮದು ಎಲೆಕ್ಟ್ ಸೊಸೈಟಿ ಆದ ಕೂಡಲೇ ಸಂಗಮ, ಸಂಗಮ ಆದ ಕೂಡಲೇ ಡಿ ಸಿ ಸಿ. ಈ ಲಕ್ಷ್ಮಣ್ ಸವದಿ ಅವ್ರದ್ದು ಅವ್ರದ್ದು ಎಲೆಕ್ಟ್ ಸೊಸೈಟಿ ಎಲೆಕ್ಟ್ ಸಾರಿ ಅವ್ರದ್ದು ಇವತ್ತು D C C bank, D C C bank ಆದ ಕೂಡಲೇ ಕೃಷ್ಣ ಶುಗರ್ ಸಕ್ಕರೆ ಕಾರ್ಖಾನೆ. ಇವತ್ತು ದಿವಸ ಎಲ್ಲರನ್ನೂ ಇವತ್ತು ಕಟ್ಟಿ ಹಾಕುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಬಟ್ ನಾವು ಲಕ್ಷ್ಮಣ್ ಸವದಿ ಇರ್ಬೋದು, ನಾನಿರ್ಬೋದು, ರಾಜು ಕಾಗೆ ಅವರು ಇರ್ಬೋದು, ನಾವೇನದೀವಿ, ನಾವು ಕುತ್ತಲ್ಲಿಂದ ಒಂದು ಲಕ್ಷ ಜನ ಕೂತ ನಾವೆಲ್ಲಿ ಕೂತಿರ್ತೀವಿ ಅಲ್ಲಿಂದ ಒಂದು ಲಕ್ಷ ಜನರನ್ನ ಅಲರ್ಟ್ ಮಾಡಿ ನಾವು ಕೆಲಸಕ್ಕೆ ಹಚ್ತೀವಿ. ಆ ಒಂದು ಶಕ್ತಿ ಮೊದಲಿಂದನೂ ಈ ಒಂದು ಎಲ್ಲ ನಮ್ಮಲ್ಲಿ ನಮ್ಮಲ್ಲಿ ಆ ಒಂದು ಶಕ್ತಿ ಇದೆ. ಆ ನಿಟ್ಟಿನಲ್ಲಿ ಯಾವುದೇ ತೊಂದರೆ ಆಗಿಲ್ಲ. ಎಲೆಕ್ಟ್ ಸೊಸೈಟಿಯಿಂದ ಒದ್ದೋಡಿಸಿದ್ವಿ. ಇವತ್ತು ಡಿ ಸಿ ಸಿ ಬ್ಯಾಂಕಿನಲ್ಲಿ ಸಹಿತ ಇವತ್ತು ಸಮಾನ ಮನಸ್ಕರು ಕೂಡಿ ಅಲ್ಲಿಯೂ ಸಹಿತ ದುಷ್ಟ ಶಕ್ತಿಗಳೊಳಗೆ ಬರಬಾರ್ದು ಅನ್ನುವಂಥ ಕಾರ್ಯಕ್ರಮ ಹಾಕೊಳ್ಳೋದ್ರ ಮುಖಾಂತರ ದುಷ್ಟ ಶಕ್ತಿಗಳನ್ನ ತಡಿತೀವಿ, ನಾವು ಸಫಲರಾಗ್ತೀವಿ. ಜಿಲ್ಲೆಯ ರೈತರ ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ನಿಪ್ಪಾಣಿ ಸಾಕಷ್ಟು ಕ್ಯೂರಿಯಾಸಿಟಿ ಅನಿಸ್ತಕ್ಕಂಥ
ಕುತೂಹಲ, ಕ್ಯೂರಿಯಾಸಿಟಿ ಇದೆ.
ಅಲ್ಲಿ ಯಾರು ಕ್ಯೂರಿಯಾಸಿಟಿ ಅನ್ನೋಕೆ ಹೋಗ್ಬೇಡ್ರಿ, ತಪ್ಪು ಕಲ್ಪನೆ ಐತಿ, ನಿಮ್ಮದು ಕ್ಯೂರಿಯಾಸಿಟಿ ಏನೂ ಇಲ್ಲ.
ಕ್ಷೇತ್ರ.
ಅವರು ಇವತ್ತು ದಿವಸ ನಿಪ್ಪಾಣಿಯಲ್ಲಿ ಇವತ್ತು ಉತ್ತಮ್ ಪಾಟೀಲವರು ಆಯ್ಕೆಯಾಗಿ ಬರ್ತಾರೆ. ಬಹುಶಃ ಅವ್ರ ವಿರೋಧಿಗೆ ನಿಂತವ್ರ ಹತ್ರಕ್ಕೆ ದುಡ್ಡು ಭಾಳ ಐತಿ. ಒಂದು ಹೋಟಿಗೆ ಇಪ್ಪತ್ತು ಲಕ್ಷ ಕೊಡ್ತಾನೋ, ಒಂದು ಹೋಟಿಗೆ ಒಂದು ತಾರು ಕೊಡ್ತಾನೋ, ಅದನ್ನು ಕೊಡ್ತಾನೋ, ಏನೋ ಚಾಲೂ ಐತೆ. ಆದರೆ ಈ ಮಟ್ಟಕ್ಕೆ ಹೊಂಟೈತಂದ್ರೆ ಒಂದು ಹೋಟಿಗೆ ಹತ್ತಿಪ್ಪತ್ತು ನೀವು ಕೊಟ್ಟು ಒಂದೊಂದು ಗಾಡಿ ಗೋಡ ಕೊಟ್ರಂದ್ರೆ ಬ್ಯಾಂಕ್ ಏನು ಮಾಡೋರ್ದ್ರಿ? ಅಂದು ಬಿಚ್ಚಿ ಎಲ್ಲ ಬಾಗಲ, ಕಿಟಕಿ, ಕುರ್ಚಿ, ಕ್ವಾಟ, ಹಾಂ
ಸರ್, ಈಗ ಭಾಳಷ್ಟು ಜನರಿಗೆ ಹೈಜಾಕ್ ಮಾಡಿದ್ದಾರೆ ಸರ್ ಅವರು. ರೆಸಾರ್ಟ್ ಪಾಲಿಟಿಕ್ಸ್ ಮಾಡಿದ್ದಾರೆ.
ಯಾವುದು
ರೆಸಾರ್ಟಿಗೆ ತೊಗೊಂಡು ಇದ್ದಾರೆ ಸರ್ ವೋಟರ್ಸ್ನವರು.
ರೆಸಾರ್ಟ್ ತೊಗೊಂಡಿದ್ದಾರೆ.
ಹೌದು, ಇದೆಲ್ಲ ಒಂದು ಹಿಂದಿನ ಬಾಗಲ್ಲೇ ಬರುವಂಥ ಒಂದು ಕೆಲಸ. ಹಿಂದಿನ ಬಾಗಿಲಿಂದ ಬರುವಂಥ ಪ್ರಯತ್ನ ಮಾಡವ. ಹಿಂದಿನ ಬಾಗಿಲೇ ಯಾರು ಬರ್ತಾರೆ? ಮ ಮರ್ಯಾದವಂತ ಮನೆ ಮಾಲಕರಿದ್ರೆ, ಮನೆಯಾಗ ತಿಳುವಳಿಕೆ ಅವರಿದ್ರೆ, ಅಥವಾ ಈ ಮನೆ ಸುರಕ್ಷಿತವಾಗಿರ್ಬೇಕಿದ್ರೆ ಮುಂದಿನ ಬಾಗಿಲೇ ಬರ್ತೀರಿ. ಹಿಂದಿನ ಬಾಗಿಲೇ ಬರಬೇಕಾದ ಉದ್ದೇಶ ಏನು ನಿಮ್ಮದು? ತುಡುಗು ಮಾಡಕ್ಕೆ ಬರಾಕತ್ತೀರಿ. ಅದಕ್ಕೆ ಮಾಡಿ ನಿಮ್ಗೆ ಹೇಳಿದ್ದು ನಾನು, ಎಲೆಕ್ಟ್ರಿಕ್ ಸೊಸೈಟಿಯಾಗ ಹೇಳಿದ್ನೆ, ಮೊದಲು ನಿಮ್ಮದು ಮೂಲ ಏನಿತ್ತು? ಮನೆಯೊಂದು ಮೂರು ಬಾಗಿಲು. ಅದರ ನಂತರ ಏನಾಯ್ತು? ಮನೆಯೊಂದು ಐದು ಬಾಗಿಲು ಅಂತ ಹೇಳಿ, ಈಗ ಮನೆಯೊಂದು ಏಳು ಬಾಗಿಲು.
ಏಳು ಬಾಗಿಲು.
ಅವರು ಹಿಂದಿನ ಬಂದರು. ಸೂಚಕರು ಸಿಗಬಾರ್ದಂಗೆ, ಅವ್ರು ಇವ್ರು ಸಿಗಬಾರ್ದಂಗೆ ಮಾಡಿಕೊಂಡು ಅವರು ಹಿಂದಿನ ಬಾಗಿಲೇ ಬಂದರು. ಹಿಂದಿನ ಬಾಗ ಬಾಗಿಲೇ ಬರೋ ಒಂದು ಉದ್ದೇಶ ಏನ? ಹಿಂದಿನ ಬಾಗಲ್ಲೇ ಬರೋವನು ತುಡುಗು ಮಾಡೋಕೆ ಬರ್ತಾನೆ. ಮತ್ತು ತುಡು ತುಡುಗು ಮಾಡುವಂಥ ಸಂದರ್ಭದಲ್ಲಿ ಅವರನ್ನು ತಡೆಯುವ ಸಲುವಾಗಿ ನಾವು ಹೋರಾಟ ಮಾಡಾಕತ್ತೀವಿ. ಇದು ಒಂದು ಕಾರಣ ಇರ್ಬೋದು. Ramesh Katti ನಾವು ತುಡುಗು ಮಾಡೋಕೆ ಬಂದಾಗ ಮಗ ಅಲ್ಲಿ ಮುಂದೆ ಡಿ ಸಿ ಸಿ ಬ್ಯಾಂಕಿನಾಗ ಒಳಗೆ ಬರಬಾರ್ದು ಅನ್ನೋಂಥ ಭಾವನೆ ಇರ್ಬೋದು. ಹೌದಾ? Ramesh Katti ಅವರಾಗಲಿ, ಲಕ್ಷ್ಮಣ್ ಸವದಿ ಅವರಾಗಲಿ, ಮಹಾಂತೇಶ್ ದೊಡ್ಡಗೌಡರಾಗಲಿ, ಇವ್ರು ಯಾರೋ ಇವ್ರು ಹೊರಗಿರಬೇಕು.
ಒಟ್ಟಿವ್ರು ಹೊರಗಿರ್ಬೇಕು.
ಯಾಕಂದ್ರೆ ಬ್ಯಾಂಕಿನಾಗ ವಿಶೇಷವಾಗಿ ಹೆಚ್ಚು ಜ್ಞಾನ ಇದ್ದವ್ರು ನಾವು. ಈಗ ನಮ್ಮನ್ನು ಹೊರಗಿಡಬೇಕು.
ನಲ್ವತ್ತು.
ಯಾಕಂದ್ರೆ ನಲವತ್ತು ವರ್ಷದ ಒಂದು ಅನುಭವ ನನಗದ, ಮಹಾಂತೇಶ್ ದೊಡ್ಡಗೌಡ್ರಿಗದ, ಲಕ್ಷ್ಮಣಣ್ಣ ಸವದಿ ಅವ್ರಿಗದ, ಎಲ್ರಿಗೂ ಇದ್ದಂಥ ಸಂದರ್ಭದಲ್ಲಿ ನಾವು ಬರಬಾರ್ದು. ಯಾಕಂದ್ರೆ ಈಗಾಗಲೇ ಅಲ್ಲಿ ಅವರು ಸಿಕ್ಕಾಪಟ್ಟೆ ಸಾಲ ಕೊಟ್ಟಾರಲ್ಲ. ಈಗ ಆರು ಏಳು ತಿಂಗಳದಾಗ ಈ ಲಕ್ಷ್ಮೀ ನರಸಿಂಹಯ್ಯ ಅಂತ ಒಂದು ಕಂಪ್ನಿ ಐತಿ, ಅದಕ್ಕೆ ಯಾರು ಯಾರದಾರು, ಎಲ್ಲೈತಿ, ಆಫೀಸ್ ಎಲ್ಲೈತಿ, ಅಲ್ಲಿ ಯಾರು ಕೊಂಡಿರ್ತಾರೋ, ಏನು ಮಾಡ್ತಾರೋ, ಮತ್ತು ಅದ್ರೊಳಗೆ ಡೈರೆಕ್ಟರ್ ಯಾರ, ಅವ್ರ ಊರು ಯಾವ್ರ, ಅವ್ರ ಆಧಾರ್ ಕಾರ್ಡ್ ಎಲ್ಲೈತಿ, ಅವ್ರ I D ಎಲ್ಲೈತಿ, ಅವ್ರ ಮ ರೆಸಿಡೆನ್ಸ್ ಅಡ್ರೆಸ್ ಏನೈತಿ, ಏನೂ ಇಲ್ಲ. ಒಂದು ಲಕ್ಷ್ಮೀ ನರಸಿಂಹಯ್ಯ ಅನ್ನುವಂಥ ಒಂದು ಕಂಪ್ನಿ ಮ್ಯಾಗ ಇವತ್ತು ದಿವಸ ನೂರ ಎಂಬತ್ತು ಕೋಟಿಗಿಂತಲೂ ಹೆಚ್ಚು ಸಾಲ ಕೊಟ್ಟಾರೆ. ಇದು ಹಾಕೋದನ್ನಲ್ಲ ಕಾರ್ಯಕ್ರಮ, ತಿರುಗಿ ತುಂಬಂಗಿಲ್ಲ ಅದನ್ನ. ಈ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅವಾಗ ನಾವು ಬರೋಕ್ಕಿಂತ ಮುಂಚೆ ಎಂಬತ್ತೈದು ಕೋಟಿ ರೂಪಾಯಿ, ಮೂವತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದರು. ಕಂತು ಇಲ್ಲ, ಬಡ್ಡಿಯೂ ಇಲ್ಲ. ಬಹುಶಃ ಎರಡೂವರೆ ನೂರು ಮುನ್ನೂರು ಕೋಟಿ ಮ್ಯಾಗ ಇವತ್ತು ದಿವಸ ಆ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಡಿ ಸಿ ಸಿ ಬ್ಯಾಂಕ್ ತುಂಬಬೇಕಾಗೈತಿ. ಅದನ್ನು ಎಲ್ಲರೇ ಮುರ್ಕೊಳ್ಳೋ ಸಲುವಾಗಿ, ಅದನ್ನು ಎಲ್ಲರೇ ಪಂಗನಾಮ ಹಾಕೋ ಸಲುವಾಗಿ, ಅಥವಾ ಅದನ್ನು ಎಲ್ಲೇ ಬೋ ನಮ್ಮ ಡಿ ಸಿ ಸಿ ಬ್ಯಾಂಕಿಂದ ಬೋರ್ಡ್ ಮಾಡೋ ಸಲುವಾಗಿ ಅದು ಕಾರ್ಯಕ್ರಮ ಅವ್ರಿಗೆ ಇರ್ಬೋದು. ಈಗ ಒಂದು ಲಕ್ಷ್ಮೀ ನರಸಿಂಹಯ್ಯ ಕಂಪ್ನಿಗೂ ಕೊಟ್ಟಿರ್ತಕ್ಕಂಥ ಸಾಲ ಡೂ ಮಾಡೋ ಸಲುವಾಗಿ ಅದು ಒಂದು ಕಾರ್ಯಕ್ರಮ ಇರ್ಬೋದು. ಅದ್ರ ಜೊತೆಗೆ ಈಗ ಜಯಶೀಲ್ ಶೆಟ್ಟಿ ಅಂತ ಅವ್ರು ರೈಟ್ ಹ್ಯಾಂಡ್ ಅದಾನೆ, ಅವ್ರ ಕಾಂಟ್ರಾಕ್ಟ್ರು ಜಯಶೀಲ್ ಶೆಟ್ಟರು, ಅವರು ಕುಂದಾಪುರದವರು, ಒಳ್ಳೆಯ ಮನುಷ್ಯ. ಈಗ ಹತ್ತು ವರ್ಷದಿಂದ ಹೇಳಿದ್ದು ನಾನು, ದೂರ ಇರಪ್ಪ, ನಿನ್ನ ಆಸ್ತಿ ಹೊಲ ಚಂದಂಗೆ ಉಳ್ಸ್ಕೊಂಡು ನಿನ್ನ ನೀ ನಿನ್ನ ಉದ್ಯೋಗ ಮಾಡ್ಕೊಂಡಿರೋ ಅಂತ ಹೇಳಿದ್ನಿ. ಆದ್ರೆ ಮೊನ್ನೆ ಏನಾಗೈತೆ ಗೊತ್ತಿಲ್ಲ ನನಗೆ. ಬೆಳಗಾವದಲ್ಲಿ ಒಂದು ಐದು ಎಕರೆ ಮತ್ತು ಘಟಪ್ರಭಾದಲ್ಲಿ ಇರ್ತಕ್ಕಂಥ ಒಂದು ಹತ್ತು ಎಕರೆ, ಒಂದು ಹದಿನೈದು ಎಕರೆ ಜಮೀನು ಮ್ಯಾಗ ಒಂದು ನೂರ ಮೂವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಾರೆ. ಸಬ್ ರಿಜಿಸ್ಟ್ರಾರ್ ಆಸ್ತಿ ಕಿಮ್ಮತ್ತು ಎಷ್ಟೈತಿ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಈ ಮುಖಾಂತರ ಸಿ ಇ ಒಗೆ ಹೇಳ್ತನು, ಆ ಸಂಬಂಧಪಟ್ಟಂಥ ಬ್ಯಾಂಕಿನ ಸಿ ಇ ಅವರು ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನು ರೀತಿ ಜನರಿಗೆ ಗೊತ್ತಾಗಲಿ.
ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನದ? ಒಂದು ನೂರ ಮೂವತ್ತು ಕೋಟಿ, ಹದಿಮೂರು ಹದಿನಾಲ್ಕು ಎಕರೆಗೆ ನೀವು ನೂರ ಮೂವತ್ತು ಕೋಟಿ ಕೊಡೋದಾದ್ರೆ ಈಗ ಭಾಳ ಜನ ತೊಗೊಳಕ್ಕೆ ತಯಾರದಾರೆ. ಅದಕ್ಕೆ ಯಾವ ಆಧಾರ ಮ್ಯಾಗ ಕೊಟ್ಟಿದ್ದೀರಿ, ಯಾವ ಹಂತದ ಮ್ಯಾಗ ಕೊಟ್ಟಿದ್ದೀರಿ, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನೈತಿ ಅಂದರೆ ನೇರವಾಗಿ ಇವತ್ತು ದಿವಸ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಟ್ಟುವಂಥ ದುಡ್ಡನ್ನು ಬಳಸ್ಕೊಳ್ಳುವಂಥ ಕಾರ್ಯಕ್ರಮ. ಜೊತೆಗೆ ಇವತ್ತು ಏನು ಲಕ್ಷ್ಮೀ ನರಸಿಂಹಯ್ಯ ಅನ್ನುವಂಥ ಕಂಪ್ನಿಗೆ ಬೇ ಬೇನಾಮಿ ಕಂಪ್ನಿಗೆ ಸಾಲ ಕೊಟ್ಟದ್ದು ಮುಳಿಸ್ಕೊಳ್ಳುವಂಥದ್ದು. ಜೊತೆಗೆ ಶೈ ಜಯಶೀಲ್ ಶೆಟ್ಟರ್ ಮ್ಯಾಗ ಸಾಲ ಕೊಟ್ಟಿದ್ದಾರೆ, ಈ ಜಮೀನು ಮ್ಯಾಗ ಸಾಲ ಕೊಟ್ಟಾರೆ. ನಾಳೆ ಅದು ಮಾರ್ರೂ ಹತ್ತಿಪ್ಪತ್ತು ಕೋಟಿ ಆಗೈತೆ, ನಮಗೇನು ಗೊತ್ತಿಲ್ಲ, ಬಟ್ ನೂರ ಮೂವತ್ತು ಕೋಟಿ ರೂಪಾಯಿ ಕೊಟ್ಟಾರೆ.
ನೂರ ಮೂವತ್ತು ಕೋಟಿ
ಇವೆಲ್ಲ Ramesh Katti ಬಂದಂದ್ರೆ ಮಗ ಇವನ್ನೆಲ್ಲ ಕೇಳ್ತಾನೋ, ಅದಕ್ಕೆ ಅವ್ನು ಬರಬಾರ್ದಂಗೆ ನೋಡ್ಕೊಳ್ಳೋಂಥ ಒಂದೇ ಒಂದು ಎಜೆಂಡಾ ಅವ್ರದ್ದು. ಅದಕ್ಕೆ ನನ್ನ ಮೊನ್ನೆ ಯಾರೋ ಕೇಳ್ರು ಪ್ರೆಸ್ದವರು, ನೀವು ಎಲ್ಲರೂ ಪ್ರೆಸ್ದವರು ಕೇಳ್ರು, ನಿಮ್ಮನ್ನು ವಿಲನ್ ರೂಪದಾಗ ನೋಡ್ತಾರೆ. ಹೌದು, ಮತ್ತು ತುಡುಗು ಮಾಡಬಾರ್ದು ಅಂತ ಹೇಳೋ ಮತ್ತು ವಿಲನ್ ಆಗೋಲ್ಲ. ಇಲ್ಲ ಮತ್ತು ಏನು ಬರ್ತೈತಿ ಅದ್ರ ನೀಟ್ ತಗೋ ನಾಡ್ ತಗೋ ಅಂದ್ರೆ ಮತ್ತು ವಿಲನ್ ಆಗ ಆಗೋದು. ನಾನು ನಾ ತುಡುಗು ಮಾಡಬ್ಯಾಡ್ರು, ಯಾಕಂದ್ರೆ ಲಕ್ಷಾಂತರ ಜನರ ಠೇವೈತಿ, ಲಕ್ಷಾಂತರ ಜನ ಇದ್ರ ಮ್ಯಾಗ ಅವಲಂಬಿತರಾಗಿದ್ದಾರೆ. ತುಡುಗು ಮಾಡಬೇಡ್ರಿ, ಜಿಲ್ಲಾದಾಗ ಒಳ್ಳೆ ಹೆಸರು ಗಳಿಸ್ಕೊಂಡೈತಿ, ಇದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗೋಣ, ಉಳಿಸ್ಕೊಂಡು ಹೋಗೋಣ ಅಂತ ನಾ ಹೇಳಕ್ಕೆ ಹೋದ್ರೆ ಅದಕ್ಕೆ ಅವ್ರು ಅಡ್ಡದಾರಿ ಹಿಡಿತಾರೆ. ಅಡ್ಡದಾರಿ ಹಿಡಿದಾಗ ಅನಿವಾರ್ಯವಾಗಿ ನಾವು ವಿಲನ್ ರೂಪದಾಗ ಅವ್ರು ಕಾಣ್ತೀವಿ. ಕಾ ವಿನ ವಿಲನ್ ರೂಪದಾಗ ಕಂಡರೂ ಪರವಾಗಿಲ್ಲ, ನನ್ನ ಜಿಲ್ಲೆಯ ಸಲುವಾಗಿ, ನನ್ನ ರೈತರ ಸಲುವಾಗಿ, ಎಲ್ಲ ಸಮಾಜದ ಸಲುವಾಗಿ ಇವತ್ತು ದಿವಸ ನಾನು ಹೋರಾಟ ಮಾಡ್ತಾನೆ, ಬ್ಯಾಂಕ್ ವ್ಯವಸ್ಥಿತವಾಗಿ ಉಳಿಸ್ತಾನೆ, ಆ ಧೈರ್ಯ ನನಗೈತಿ.
ಸರ್, ನಾಳೆ ಬೆಳಕಾದ್ರೆ ಚುನಾವಣೆ ಇದೆ ಸರ್, ಎಷ್ಟು ಸ್ಥಾನ ನಿಮ್ಮದು ಬರುತ್ತೆ ಅಂತ?
ಹ್ಞೂ ನಾವು ಇವತ್ತು ದಿವಸ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವರು ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಸಂದರ್ಭದಲ್ಲಿ ತಾವೇ ಅದನ್ನು ಕೌಂಟ್ ಮಾಡ್ಕೊಳ್ಬೇಕು, ಎಷ್ಟು ಜನ ನಮ್ಮವ್ರು ಬರ್ತಾರೆ ಅನ್ನೋದು. ಯಾಕೆ ನಮ್ಮವರು ನಿಮ್ಮವರು ಪ್ರಶ್ನೆ ಇಲ್ಲ. ಲಕ್ಷ್ಮಣ್ ಸವದಿ ಅವ್ರು ಹೇಳಿದ್ದಾರೆ, ನಾನು ಇಂಡಿಪೆಂಡೆಂಟಪ್ಪ ಅಂತ ಹೇಳಿದ್ದಾರೆ. ಪ್ರಕಾಶನ ಹುಕ್ಕೇರಿ ಅವರು, ಗಣೇಶಣ್ಣ ಅವರು ಹೇಳಿದ್ದಾರೆ, ನಾವು ನಮ್ಗೆ ಯಾವ್ದು ಬಣ ಇಲ್ಲ ಅಂತ ಹೇಳಿದ್ದಾರೆ. ರಾಜು ಕಾಗೆ ಅವರು ಬಣ ಇಲ್ಲ ಅಂತ ಹೇಳಿದ್ದಾರೆ. Ramesh Katti ನಾನು ನಿಕ್ಕಿ ಬಣ ಇಲ್ಲ ಅಂತ ನಾನು ಹೇಳಿದ್ದೀನಿ. ಎಲ್ಲರೂ ಬಣ ಇಲ್ಲ, ನಾವು ಸಮಾನ ಮನಸ್ಕರು, ಬ್ಯಾಂಕನ್ನು ಉಳಿಸ್ಬೇಕು, ಬೆಳೆಸಬೇಕು. ಜಿಲ್ಲೆಯ ರೈತರಿಗೆ, ಗ್ರಾಹಕರಿಗೆ ಅದರ ಸೇವೆ ಸೌಲಭ್ಯ ಮತ್ತು ಸಾಲ ಸೌಲಭ್ಯ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಏನು ಯೋಜನೆ ಬರ್ತಾವೆ ಅವ್ರ ಮನೆಗೆ ಮುಟ್ಟಿಸ್ಬೇಕು ಅನ್ನೋಂಥ ಕಾರ್ಯಕ್ರಮ.
ಏನೇ ಆದರೂ ಒಟ್ಟಿನಲ್ಲಿ ಅಧ್ಯಕ್ಷ ನಿಮ್ಮದೇ.
ಬರ್ಕೊಂಡು ಹೋಗ್ರಿ.
ಸರ್, ಈಗ ಉಮೇಶ್ ಉತ್ತಮ್ ಪಾಟೀಲ್ ಅವರಿಗೆ ತಮ್ಮ ಸಪೋರ್ಟ್ ಬಹುಮೂಲ್ಯ ಅಂತ ಹೇಳ್ತಾ ಇದ್ದಾರೆ.
ಅಧ್ಯಕ್ಷ ಸ ಎರಡೂ ಕೈಲಿ ಐತಿ, ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗೆ ನಮ್ಮ ಸಪೋರ್ಟ್ ಐತಿ, ಒಂದೇ ಕೈಲಿ ಆಶೀರ್ವಾದ ಇಲ್ಲ ನಮ್ಮದು.
ಹಾಂ.
ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗಾಗಿ ಇವತ್ತು ದಿವಸ ಆಶೀರ್ವಾದ ನಮ್ಮದಿದೆ.
ನಿಪ್ಪಾಣಿ ಯಾವಾಗ ಹೋಗ್ತಾ ಇದ್ರು ಸರ್?
ಹಾಂ, ಅದು ಈಗಾಗಲೇ ಯಾವಾಗ ಯಾವಾಗ ಅವಶ್ಯಕತೆ ಬಿದ್ದದ, ಯಾವ್ಯಾವ ತಾಲೂಕಿಗೆ ಬಿದ್ದದ, ಆವಾಗ ಆವಾಗ ಒಂದು ದಿವಸ ನಾವು ಹೋಗಿ ಭೇಟಿ ಕೊಟ್ಟು ಮತದಾರರಿಗೆ ಭೇಟಿಯಾಗಿ ಅವ್ರ ಮನವೊಲಿಸೋದ್ರ ಮುಖಾಂತರ ಯಾರಿಗೆ ತಾವು ಮತದಾನ ಹಾಕ್ಬೇಕು ಅನ್ನೋದು ನಾವು ಗಮನಕ್ಕೆ ತಂದಿದ್ದೀನಿ.
ನಿಪ್ಪಾಣಿ.
ಆ ನಿಟ್ಟಿನಲ್ಲಿ ಮತದಾರರು ಸಹಿತ ಇಷ್ಟು ವರ್ಷ ನೀ ಕೆಲಸ ಮಾಡಿದೀಪ, ಎಲ್ಲ ಒಳ್ಳೇದು ಮಾಡಿದಿ, ನಿನ್ನ ಮಾತು ಮೀರಂಗಿಲ್ಲ, ನಾವು ಮತದಾನ ಮಾಡ್ತೀವಿ ಅನ್ನೋ ಮಾತನ್ನು ಸಹಿತ ಹೇಳಿದ್ದಾರೆ.
Thank you.
ಐದನ್ನ ಕೇಳೋದಿಲ್ಲ, ಅದು ಗಂಡಿನ ಕೇಳೋದಿಲ್ಲ.
ಯಾವ ಎರಡು ಸಲ ಹೇಳೋರು.
ಎರಡು ಸರಿ ಹೇಳೋರು.
ಏ ಇನ್ನು ಮುಂದಿನ ಕೇಳಿದಾಗ ಬರ್ತಾನೆ ಪತ್ರ ಪತ್ರ ಬರ್ತಾನೆ.
ಬರೀ ಒಂದ.